ಸ್ನೇಹಿತರೆ, ನನ್ನ ಹೆಸರು Rakesh kumar karoshi. ನಾನು ಇಂದು ಸೋಯಾಬೀನ್ ಬೆಳೆ ಬಗ್ಗೆ ಮಾಹಿತಿ ಕೊಡಲು ಕೊಡಲು ಕೊಡಲಿದ್ದೇನೆ. ಇದು ಸೋಯಾಬೀನ್ ನಾಲ್ಕು ಬುಟ್ಟಿ ಸಾ ಇದು ಮೊದಲಿಗೆ ಕಥಾ ಓದಿರ್ತಾರೆ, ಕುಲ್ಲ ಹೊಡೆಯುವ ಕಥಾ ಹೋಗೋದ ಪಲ್ಟಿ ಹೊಡೆದಿರ್ತಾರೆ, ಪಲ್ಟಿ ಹೊಡೆದು ಲುಟ್ರು ಹೊಡೆದಿರ್ತಾರೆ. ಲುಟ್ರು ಹೊಡೆದ್ಕುನ ನಾಲ್ಕು ಬುಟ್ಟಿ ಸಾಲು ಬಿಡ್ತಾರೆ. ಇದು ನಾಲ್ಕು ಬುಟ್ಟಿ ಸಾಲು, ಇವ ನಾಲ್ಕು ಬುಟ್ಟಿ ಸಾಲು ಬಗಲ್ ಹಾಕಿರ್ತಾರೆ. ಈ ಸೈಡ ನಾಲ್ಕು ಬುಟ್ಟಿ ಸಾಲು ಇರ್ತವೆ, ಸೈಡ್ ಹಾಕ್ಬೋದು. ಸೈಡ್ ಹಾಕೋಣ ಹಿಂಗೆ ನಾಟ್ತೈತಿ. ಇವು ಇವು ಬೊಮ್ಮಕ್ಕೆ ಹೆಂಗೆ ನಡು ಹಾಕಿದೇವಲ್ಲ ಹಂಗಲ್ಲ, ಈ ಸೈಡ್ ಇಲ್ಲಿ ಸೈಡ್ ಇರ್ತಿಲ್ಲ, ಆ ಸೈಡ್ಗೆ ಹಚ್ತಾರೆ. ಅವು ಸೈಡ್ಗೆ ಒಂದು ಮೂರ ನಾಲ್ಕು ಕಾಳು ಹಾಕಿ ಹಸ್ ಹಾಕ್ತಾರೆ ನೋಡಿ. ಇಲ್ಲಿ ಮೂರ ನಾಲ್ಕು ಕಾಳು ಹಂಗೆ ಹಾಕೋತ ಹೋಗ್ತಾರೆ. ಒಂದು ಗೇನ್ ಬಿಟ್ಟ ಹಿಂಗೆ ಹಿಂಗೆ ನಾಟ್ತೈತಿ ನೋಡಿರಿ. ಈಗ ಒಂದು ಎರಡು ತಿಂಗಳಾಗಿದೆ, ಇನ್ನೊಂದು ಎರಡು ತಿಂಗಳು ಆದೀತಿ, ಆದ್ಕೂನ ಬರ್ತೈತಿ. ಈಗ ಕಾಯಿ ಹತ್ತದವು, ಇನ್ನೊಂದು ಐದು ತಿಂಗ್ಳದಾಗ ಅಂದ್ರೆ ಬರ್ತೈತಿ. ಈಗ ನೋಡಿರಿ ಸೋಯಾಬೀನ್ ಯಾವ ರೀತಿ ಬಂದಿದೆ ಅಂತ. ಇದಕ್ಕೆ ಔಷಧಿ ಅಂದ್ರೆ ಹೆಂಗಂದ್ರೆ, ಸೋಯಾಬೀನ್ ಹಾಕಿಕೊನ ಔಷಧಿ ಒಂದು ಸಿಗ್ತೈತಿ, ಅದು ಹೊಡೆದ್ರೆ ಕಸನ ಬರಲ್ಲ ಒಟ್ಟು. ಈಗ ಇದಕ್ಕೆ ಹಂಗೆ ಮಾಡಿದಾರು, ಇದಕ್ಕೆ ಕಸನ ಬರಾನಿಲ್ಲ ಒಂದು ಜರ ಭೀ. ಸೋಯಾಬೀನ್ ಹಾಕಿಕೊನ ಒಮ್ಮೆ ಹೊಡೆದ್ರು, ಅದಾದ ಕೂಡಲೇ ಒಮ್ಮೆ ಸುಮ್ಮ ಈ ದಂಡೆ ಆಟ ತಗೊಂಡ್ರು, ಅದು ನಡುವಿನಂತೂ ಒಂದು ಜರ ಭೀ ಹೋಗಿಲ್ಲ ಕಸ ತೆಗಿಯಕ್ಕೆ. ದಂಡೆ ಆಟ ತೆಗೆದ್ರು ಆಯಿತು. ಇದಕ್ಕೆ ಕೀಡೆ ಔಷಧ ಆಟ ಹೊಡ್ಕೋತಾರಬೇಕು. ಕೀಡೆ ಔಷಧ ಮತ್ತು ತಾಂಬ್ಯಾ ರೋಗ ಒಂದು ಬೀಳ್ತೈತಿ. ಆ ತಾಂಬ್ಯಾ ರೋಗದ ಒಂದು ಔಷಧ ಹೊಡಿತಂದ್ರೆ ಇಂಥದ್ದು ಸ್ಟೇಜ್ದಾಗ ಇದ್ದಾಗ ಒಂದು ಎರಡೂವರೆ ಎರಡು ಕಾಯಿ ಆಗುಟ್ಟ ಸಮಯದಾಗ ತಾಂಬ್ಯಾ ರೋಗದ ಬೀಳಕ್ಕೆ ಚಾಲೂ ಐತಿ. ಅದ್ರದ್ದೊಂದು ಹೊಡ್ಯೋದು, ಕೀಡೆದೊಂದು ಅಂಟ ಹಾಕಿ ಹೊಡ್ಯೋದು. ಯಾಕಂದ್ರೆ ಮಳ್ಯಾಗ ಎಲ್ಲ ಅದು ತೊಳೆದು ಹೋಗಬಾರ್ದು ಔಷಧ, ಅದ್ರ ಸಂಬಂಧ. ನೋಡಿ ಹಿಂಗಿದೆ, ಯಾವ ರೀತಿ ಹತ್ತದ ನೋಡಿ ಕಾಯಿ. ಇದು ಎಲ್ಲ ಪೂರಾ ಮಡ್ಡಿ ಅಡಿ ಕಲ್ಲು ಎಲ್ಲ ಕೆಂಪು ಅಡಿವಿ ನೋಡ್ರಿ. ಇದು ಎಲ್ಲ ಕಲ್ಲು ಹೊಂಟ್ತಾವೆ, ಏನು ಬರೀ ಒಂದು ಪೂಟ ಅಟ್ಟ ಎಲ್ಲ ನೋಡ್ರಿ ಯಾವ ರೀತಿ ಕಾಯಿ ಹಿಡ್ದಾವತ್ತ. ಇದಕ್ಕೆ ಏನು ಮಳೆಗಾಲದಾಗ ನೀರು ಉಣ್ಸಕತ್ತಲ್ಲ ಏನೆಲ್ಲ, ಬರೀ ಹಂಗೆ ಹಂಗೆ ಬರ್ತೈತಿ. ಒಂದು ಜರ ಭೀ ನೀರು ಹತ್ತಲ್ಲ, ಎಲ್ಲ ಮಳೆ ಮಳ್ಯಾಗ ಬರ್ತೈತಿ. ಅಂದ್ರೆ ಮಳೆಗಾಲದಾಗ ಅಂದ್ರೆ ಪಿತಾನ್ ಮಳು ಜೂನ ಜೂನ ಜುಲೈದಾಗ ಹಾಕ್ಬೋದು ಇದನ್ನು, ಅವಾಗ ಬರ್ತೈತಿ. ಮೇ ಫಸ್ಟ್ಗೆ ಹಾಕಿದ್ರೆ ಭೀ ನಡಿತೈತದ. ಸೋಯಾಬೀನ್ ಹೈಬ್ರಿಡ್ ಇರ್ತೈತಿ ಅನ್ನ ಲಘುಚ್ ಬರ್ತೈತಿ.